ಹಾಯ್ ಎಲ್ಲರಿಗೂ, ನನ್ನ ಚಾನಲ್ಗೆ ಸ್ವಾಗತ. ಇವತ್ತಿನ ವಿಡಿಯೋದಲ್ಲಿ ನಾನು thumbnailನ ಯಾವ ರೀತಿ ಮಾಡ್ತೀನಿ ನಾನು ಅಂತ ಹೇಳ್ತೀನಿ. ಎಲ್ಲರಿಗೂ ಗೊತ್ತಿರುತ್ತೆ ಅನ್ಕೋತೀನಿ. ಒಬ್ಬರು ನನಗೆ ಮೆಸೇಜ್ ಹಾಕಿದರು, ಯೂಟ್ಯೂಬ್ ಚಾನಲವರು, ಅವರಿಗೋಸ್ಕರ ಈ ವಿಡಿಯೋ ಮಾಡ್ತಿದ್ದೀನಿ. ನೀವು ಯಾವ ರೀತಿ thumbnailನ ಮಾಡ್ತೀರಾ ಅಂತ ಹೇಳಿ ಅಂತ ಹೇಳಿದರು. ಅದಕ್ಕೋಸ್ಕರ ನಾನು ಅಂದರೆ ನಮ್ಮ ನಾನು ವೀಡಿಯೋಗೆ ಹಾಕ್ತಿರೋ thumbnailನ ಯಾವ ರೀತಿ ಮಾಡ್ತೀರಾ ಅಂತ ಒಂದು ವೀಡಿಯೋ ಮಾಡಿ ಹಾಕಿ ಪ್ಲೀಸ್ ಅಂತ ಹೇಳಿದರು. ಅದಕ್ಕೋಸ್ಕರ ಈ ವಿಡಿಯೋ ಮಾಡ್ತಿದ್ದೀನಿ. ನೋಡಿ, ನಾನು ಯಾವ ರೀತಿ ಮಾಡ್ತೀನಿ ಅದನ್ನು ನಾನು ಅಪ್ಲೋಡ್ ಮಾಡ್ತೀನಿ. ಇದ್ರ ಬಗ್ಗೆ ಅಷ್ಟು ಗೊತ್ತಿಲ್ಲ, ನಾನು ತಿಳ್ಕೊಂಡಿರೋಷ್ಟು ನಾನು ನಿಮ್ಗೆ ಹೇಳಬಲ್ಲೆ. ನೋಡಿ, ನಾನು ಯೂಸ್ ಮಾಡ್ತಾ ಇರೋದು ಪಿಕ್ಸೆಲ್ ಲ್ಯಾಬ್ ಅಂತ. ಪಿಕ್ಸೆಲ್ ಲ್ಯಾಬ್ ಸ್ಟಾರ್ಟಿಂಗಲ್ಲಿ ಈ ರೀತಿ ಬರುತ್ತೆ. ನೆಕ್ಸ್ಟ್ ನಾನು ಫಸ್ಟೇ ನಾನು ಇಮೇಜ್ ಸೈಜ್ನ ಸೆಲೆಕ್ಟ್ ಮಾಡ್ಕೋತೀನಿ. ಯಾಕಂದರೆ ಸೈಜ್ ಇಷ್ಟು ದೊಡ್ಡದಿದ್ದರೆ ನಮಗೆ ಆಮೇಲೆ ಎಲ್ಲ ಸೆಟ್ ಆದಮೇಲೆ ಚೇಂಜ್ ಮಾಡುವಾಗ ಮತ್ತೆ ರೀಸೆಟ್ ಮಾಡಬೇಕಾಗುತ್ತೆ. ಅದಕ್ಕೋಸ್ಕರ ಯೂಟ್ಯೂಬ್ ಚಾನಲ್ ಯೂಟ್ಯೂಬ್ thumbnail ಅಂತ ಇದೆಯಲ್ಲ, ಅದನ್ನು ನಾನು ಸೆಲೆಕ್ಟ್ ಮಾಡ್ಕೋತೀನಿ. Thousand two eighty seven twenty ಇದನ್ನು ನಾನು ಸೆಲೆಕ್ಟ್ ಮಾಡಿಕೊಂಡು ಓಕೆ ಮಾಡಿಕೊಂಡು ಈ ರೀತಿ ಬಂತಲ್ಲ. ನೆಕ್ಸ್ಟು ಇದು ನಾವು ಏನು ಬರಿಬೇಕು ಅಂತ ನಾನು ಇವಾಗ ನಾನು ಏನು ವೀಡಿಯೋ ಮಾಡ್ತಿದ್ದೀನಿ ಅದನ್ನೇ ಬರಿತೀನಿ. YouTube thumbnail ಕಷ್ಟ ಆಗುತ್ತೆ. YouTube thumbnail thumbnail okay YouTube thumbnail thumbnail okay. ಈ ರೀತಿ ನಾನು ಫಸ್ಟು ನಾನು ಏನು ಮಾಡ್ತೀನಿ ಅಂದರೆ, ಈ ಬ್ಯಾನರ್ ಇದೆಯಲ್ಲ, ಈ ಕಲರ್ನ ಆಲ್ಮೋಸ್ಟು ಡಾರ್ಕಾಗಿ ತೊಗೊಂಡ್ರೆ ತುಂಬ ಹೈಲೈಟಾಗಿ ಕಾಣುತ್ತೆ ಅಂದ್ಕೊಂಡು ಡಾರ್ಕಾಗಿ ತೊಗೋತೀನಿ ನಾನು ಆ ಕಲರ್ನ. ಈ ರೀತಿ ನಾವು ಬರೆಯೋ ಅಕ್ಷರ ಬರೆಯೋ ಅಕ್ಷರ ಹೈಲೈಟಾಗಿ ಕಾಣಲಿ ಅಂತ ಅದು ಕೂಡ ಆ ಕಲರ್ಗೆ ಕರೆಕ್ಟು ಅಪೋಸಿಟ್ ಕಲರ್ನ ನಾನು ತೊಗೋತೀನಿ. ಈ ಕಲರ್ನ ನಾನು ಎ ಅಂತ ಇದೆಯಲ್ಲ ಟೆಕ್ಸ್ಟ್ದು ಇದರಲ್ಲಿ, ಓಕೆನಾ, ಕಲರ್ ಅಂತ ಇದೆಯಲ್ಲ ಕಲರ್, ಇಲ್ಲಿ ಹೋಗ್ಬಿಟ್ಟು ಇದಕ್ಕೆ ಡಾರ್ಕಾಗಿ ಯಾವ್ದು ಕಾಣುತ್ತೆ ಅದನ್ನು ತೊಗೋತೀನಿ. ಇಲ್ಲ ಬ್ಲ್ಯಾಕು ಚೆನ್ನಾಗಿ ಕಾಣಲ್ಲ, ಆಲ್ಮೋಸ್ಟ್ ಇದನ್ನು ತೊಗೋತೀನಿ. ನೋಡಿ ಅಷ್ಟು ಕಾಣ್ತಾ ಇಲ್ಲ ಈಗ, ಅದಕ್ಕೇ ಸೈಜ್ ಚೇಂಜ್ ಮಾಡ್ತೀನಿ. ಇದೆಲ್ಲ ಆಲ್ಮೋಸ್ಟ್ ಎಲ್ಲರಿಗೂ ಗೊತ್ತಿರುತ್ತೆ, ಬಟ್ ನಾನು ಮಾಡೋ ರೀತಿನ ನಾನು ಯಾವ ರೀತಿ ರೆಡಿ ಮಾಡ್ಕೋತೀನಿ ಅನ್ನೋದನ್ನ ನಿಮಗೆ ತೋರ್ಸೋಕ್ಕೆ ವಿಡಿಯೋ ಮಾಡ್ತಿದ್ದೀನಿ. ಓಕೆನಾ, ಸೈಜ್ ಆಯಿತು. ನೆಕ್ಸ್ಟು ಬಿ ಅಂತ ಇದೆಯಲ್ಲ, ಸ್ಟೈಲ್ ಚೇಂಜ್ ಮಾಡೋದು ಯಾವ ರೀತಿ ಬೇಕು ಇದನ್ನು ಅಂಡರ್ಲೈನ್ ಬಂತು, ಇಲ್ಲ ಅಂದರೆ ಓಕೆ ಇಷ್ಟೇ ಬೇಕು ಅಂದರೆ ಇಷ್ಟು ಮಾಡಿಕೊಂಡು ನೆಕ್ಸ್ಟ್ ಫಾಂಟ್ ಸೈಜ್ನ ಚೇಂಜ್ ಮಾಡ್ಕೊಳ್ಳಿ, ಸ್ವಲ್ಪ ದೊಡ್ಡದಾಗಿ ಕಾಣೋ ಥರ. ನೋಡಿ ಫಾಂಟ್ ಸೈಜಲ್ಲಿ ಇಷ್ಟಿದೆ. ನಾನು ಇದನ್ನು ಆಲ್ಮೋಸ್ಟ್ ಎಲ್ಲದಕ್ಕೂ ನಾನು ಇದನ್ನೇ ಯೂಸ್ ಮಾಡ್ತೀನಿ, ಸ್ವಲ್ಪ ಹೈಲೈಟಾಗಿ ಕಾಣಲಿ ಅಂತ. ಓಕೆನಾ, ಇಷ್ಟ ಆಯಿತಾ? ನಾವು ಯೂಟ್ಯೂಬಲ್ಲಿ ವೀಡಿಯೋಸ್ ಹಾಕಿದ ಮೇಲೆ ಅಟ್ರ್ಯಾಕ್ಟಾಗಿ ಕಾಣಬೇಕು ಅಂದರೆ ಈ ಥರ ಆಪೋಸಿಟ್ ಆಪೋಸಿಟ್ ಕಲರ್ನ ಚಾಯ್ಸ್ ಮಾಡ್ಕೋಬೇಕು. ಬಟ್ ಮತ್ತೆ ಹೇಳ್ತಿರೋದು ನನಗೆ ಗೊತ್ತಿರೋದು ನಾನು ಹೇಳ್ತಿರೋದು, ಎಷ್ಟು ಇದು ಆಲ್ಮೋಸ್ಟ್ ನಿಮ್ಗೆ ಗೊತ್ತಿರುತ್ತೆ ಅಂದ್ಕೋತೀನಿ, ಒಬ್ರು ಕೇಳಿದ್ರಲ್ಲ ಅದಕ್ಕೋಸ್ಕರ ಹೇಳ್ತಿದ್ದೀನಿ. ನೆಕ್ಸ್ಟು ಇದಾಯ್ತಲ್ಲ, ನೆಕ್ಸ್ಟ್ ಈ ಆಪ್ಷನ್ ಹೋಗ್ಬಿಟ್ಟು ಸ್ಟಿಕ್ಕರ್ಸ್, ಅದು ಅವರು ಇದನ್ನು ನಾನು ಇದನ್ನು ಮಾಡಿರೋದು ನೋಡಿಬಿಟ್ಟೆ ಕೇಳಿರ್ತಾರೆ ಅಂದ್ಕೋತೀನಿ. ಇದು ಇಷ್ಟು ಸ್ಟಿಕ್ಕರ್ಗಳಿದೆ, ಸ್ಟಿಕ್ಕರ್ಸ್ ಇಮೋಜಿ ಕೂಡ ಇದೆ ನೋಡಿ. ಓಹ್, ನೆಕ್ಸ್ಟು ಇದರಲ್ಲಿ ಈ ಸ್ಟಿಕ್ಕರ್ ತೊಗೊಂಡ್ನಲ್ಲ, ಸ್ವಲ್ಪ ದೊಡ್ಡದು ಮಾಡಿಬಿಟ್ಟು ಇದರೊಳಗಡೆ ನಾನು ಹೈಲೈಟ್ ಆಗಲಿ ಅಂತ ಇದರೊಳಗಡೆ ಬರಿತೀನಿ. ಓಕೆನಾ, ಇಲ್ಲಿದೆ, ಡಬಲ್ ಆಗಿಬಿಡ್ತು ಅನಿಸುತ್ತೆ. ಇದರೊಳಗಡೆ ಓಯ್ ಓಯ್ ಓಯ್, ನನ್ನ ಮಗ ಎದ್ದ ಅಂತ ಹೋದೆ. ಓಕೆ, ಇಷ್ಟು ಈಸಿ ಅಲ್ವಾ ಅಂತ ಟೆಕ್ಸ್ಟ್ ಬರೆದಿದ್ದೀನಿ ನಾನು. ಇದು ಇದ್ರ ಒಳಗಡೆ ಇಟ್ಟು ಕಲರ್ ಚೇಂಜ್ ಮಾಡ್ಕೊಳ್ಳಿ, ಕಾಣಿಸಲ್ಲ. ಮತ್ತು ಗೊತ್ತಲ್ಲ ಇವೆಲ್ಲ ಕಲರ್ ಚೇಂಜ್. ಒಳಗಡೆ ಇದು ಹಾಕಿ, ಇಲ್ಲ ಡಾರ್ಕ್ ಇದ್ದರೆ ಚೆನ್ನಾಗಿ ಕಾಣಿಸುತ್ತೆ, ಹೈಲೈಟ್ ಆಗುತ್ತೆ. ಓಕೆ, ಸೈಜ್ ಸ್ವಲ್ಪ ಚಿಕ್ಕದು ಮಾಡಿ. ಇವೆಲ್ಲ ನಿಮ್ಗೆ ಗೊತ್ತಿರುತ್ತೆ, ಬಟ್ ಇಷ್ಟೊಂದು ಇಷ್ಟೊಂದು ಆಪ್ಷನ್ ಇದೆ ಅಂತ ಕೆಲವ್ರಿಗೆ ಗೊತ್ತಿರಲ್ಲ. ಇದು ಇದು ಈ ರೀತಿ ಸೆಂಟ್ರಲ್ಲಿ ಬೇಕು ಅಂದರೆ ಈ ರೀತಿ ಸೈಡಿಂದ ಇದನ್ನು ಸೆಲೆಕ್ಟ್ ಮಾಡಿದೆ ನಾನು. ಆಮೇಲೆ ಫಾಂಟ್ ಸೈಜ್ನ ಚೇಂಜ್ ಮಾಡೋಣ. ನೋಡಿ, ಡಾರ್ಕ್ ಆಯ್ತು ಈಗ. ನೆಕ್ಸ್ಟ್ ಫಾಂಟ್ ಸೈಜ್ನ ಚೇಂಜ್ ಮಾಡ್ತೀನಿ. ಹ್ಞೂ ಓಕೆನಾ? ಸ್ವಲ್ಪ ಸೈಜು ಜಾಸ್ತಿನೇ ಇರಲಿ. ಎಷ್ಟು ಹೈಲೈಟು, ತುಂಬ ಆಪ್ಷನ್ ಇದೆ. ಶ್ಯಾಡೋ ನೋಡಿ, ತ್ರೀ ಡಿ ಅಂದರೆ ಈ ರೀತಿ ಇಷ್ಟು ಬೆಂಡ್ ಥರ ಕಾಣಿಸುತ್ತೆ, ಇಲ್ಲ ಹಿಂಗೆ ನೋಡಿ. ತುಂಬ ನಿಮಗೆ ಆಪ್ಷನ್ ಗೊತ್ತಾಗಿಲ್ಲ ಅಂದರೆ ಒಂದ್ಸಲ ಈ ರೀತಿ ಟ್ರೈ ಮಾಡಿ ನೋಡಿ. ನಿಮಗೆ ಇದು ಹಾಂ ಚೆನ್ನಾಗಿದೆ ಅನ್ನಿಸಿದ್ರೆ ಅದನ್ನು ಇಡ್ಬೋದು. ನೋಡಿ, ಇಲ್ಲಿ ಕಲರ್ ಚೇಂಜ್ ಆಗ್ತಾ ಇದೆ, ಇದು ಹೈಲೈಟ್ ಆಗೋಕ್ಕೆ. ನೋಡಿ, ನೋಡಿದ್ರಾ ಕಲರ್ ಚೇಂಜ್. ಏನಂದರೆ ಜಸ್ಟ್ ಟ್ರೈ ಮಾಡಿ ನೋಡಿ, ಇದು ಸೆಟ್ ಆಗುತ್ತಾ ಅದನ್ನು. ಅದರೊಳಗೆ ನೋಡಿ ಶ್ಯಾಡೋ ಬೀಳ್ತಾ ಇದೆ ವಾಪಸ್ಸು, ಇದು ಬೇಡ. ಓಕೆ, ನಿಮಗೆ ಗೊತ್ತಾಗಿಲ್ಲ ಅಂದರೆ ಹಾಂ ಇದು ಮಾಡಿದ್ರೆ ಏನು ಚೇಂಜ್ ಆಗುತ್ತೆ ಎಲ್ಲ ಆಪ್ಷನ್ ನೋಡ್ತಾ ಹೋಗಿ. ಆವಾಗ ನಿಮಗೆ ಇದನ್ನು ಈ ರೀತಿ ಯೂಸ್ ಮಾಡ್ಬೋದು ಅಂತ ಗೊತ್ತಾಗುತ್ತೆ. ಸ್ವಲ್ಪ ಸೈಜ್ ದೊಡ್ಡದಿರಲಿ. ಓಕೆ, ಇನ್ನೊಂದು ಆಪ್ಷನು ಸ್ಟೈಲ್ಸ್, ಇದರಲ್ಲಿ ಬ್ರೌಸ್, ಇದರಲ್ಲಿ ಈ ರೀತಿ, ಇದರಲ್ಲಿ ತುಂಬ ಇದೆ, ಯಾವ್ಯಾವುದೋ ಇದೆ. ಇದು ಬೇಕಾದರೂ ಮಾಡ್ಕೋಬೋದು ನೀವು. ವೈಟಲ್ಲಿ ವೈಟೇ ಚೆನ್ನಾಗಿ ಕಾಣಲ್ಲ, ಡಾರ್ಕ್ ಯಾವುದಾದ್ರೂ ಇಟ್ಟರೆ ಇದನ್ನು ಮಾಡ್ಬೋದು.
ಈ ರೀತಿ. ನೆಕ್ಸ್ಟು ಯಾವುದಾದ್ರೂ ಫೋಟೋ ಬೇಕು ಅಂದರೆ, ಸದ್ಯಕ್ಕೆ ನಾನು ಇದರಲ್ಲಿ ಯಾವುದೂ ಹಾಕಲ್ಲ, ಇದೆಲ್ಲ ನಾನು thumbnail ಮಾಡಿರೋದು. ಫೋಟೋಸ್ ಬೇಕು ಅಂದರೆ ಹಾಕ್ಬೋದು. ಮತ್ತು ಇನ್ನೇನು ಫೋಟೋಸ್ ಅಷ್ಟೇ. ಏನಾದರೂ ಡ್ರಾ ಮಾಡಬೇಕು ಅಂದರೆ ನೀವು, ಓಕೆನಾ, ಬೇಡ ನೋಡಿ, ಡ್ರಾ ಮಾಡಬೇಕು ಅಂದರೆ ಶೇಪ್ಸ್ ಇದರೊಳಗಡೆನೂ ಏನಾದರೂ ನೀವು ಇದರಲ್ಲಿ ಫೋಟೋ ಹಾಕ್ಬೋದು ಇದರೊಳಗಡೆ. ಅದು ಪಿಕ್ಸಾರ್ಟಲ್ಲಿ ಕಟ್ ಮಾಡ್ಕೊಂಡು ಹಾಕಬೇಕು ಗೊತ್ತಲ್ಲ, ಕಟ್ ಮಾಡಿ ಹಾಕಿದರೆ ಚೆನ್ನಾಗಿ ಬರುತ್ತೆ. ಇದರಲ್ಲಿ ಇಷ್ಟು ಚಿಕ್ಕದು ಕಾಣಿಸಿದ್ರೂ ನಿಮಗೆ thumbnail ಯೂಟ್ಯೂಬ್ ಇದರಲ್ಲಿ ತುಂಬ ಚೆನ್ನಾಗಿ ಕಾಣುತ್ತೆ ಅದು ಬ್ಯಾನರಲ್ಲಿ. ಈ ರೀತಿ ಶೇಪ್ಸ್ ಆಯ್ತಲ್ಲ. ಮತ್ತು ಬೇರೆ ಶೇಪ್ ಶೇಪ್ಗಳು ನೋಡಿ ಎಷ್ಟೊಂದಿದೆ. ಯಾವುದು ಇದು ಕೂಡ ಚೆನ್ನಾಗಿರುತ್ತೆ, ಸೇಮ್ ಇದೆ ಅದು, ಬೇಡ. ಮತ್ತು ಯಾವುದು ಎಲ್ಲ ಇದೆ ನೋಡಿ, ನಿಮ್ಗೆ ಯಾವ್ದು ಬೇಕೋ ಅದು ಸೆಲೆಕ್ಟ್ ಮಾಡ್ಕೊಳ್ಳಿ, ಓಕೆನಾ. ಹೈಲೈಟ್ ಆಗಬೇಕು ಅಂದರೆ ಈ ರೀತಿ ಎಷ್ಟು ವರ್ಕ್ ಮಾಡ್ತೀರೋ ಅಷ್ಟು ಹೈಲೈಟಾಗಿ ಕಾಣುತ್ತೆ. Next image gallery from camera, ಇದರಲ್ಲಿ ಏನಾದರೂ ಈ ಥರ ಶೇಪ್ಗಳು ತೊಗೊಂಡು ಏನಾದರೂ ಬರಿಬೋದು. ಅದೇ ಹೇಳಿದ್ನಲ್ಲ, ನಿಮಗೆ ಯಾವುದಾದ್ರೂ ಆಪ್ಷನ್ ಗೊತ್ತಾಗಿಲ್ಲ ಅಂದರೆ ಸುಮ್ಮನೆ ಇದರಲ್ಲಿ ಇದು ಮಾಡಿದ್ರೆ ಹೆಂಗೆ ಅದು ಮಾಡಿದ್ರೆ ಹೆಂಗೆ ಅಂತ ನೋಡ್ಬೋದು ನೀವು. ಬಟ್ ಒಬ್ಬೊಬ್ರಿಗೆ ಟೈಮ್ ಇರಲ್ಲ ಅಷ್ಟು. ಈ ರೀತಿ ನೋಡಿದ್ರೆ ನಮಗೆ ಓ ಈ ರೀತಿಯೂ ಮಾಡ್ಬೋದಾ ಅಂತ ಗೊತ್ತಾಗುತ್ತೆ. ಇನ್ನೇನು ಹೇಳಬೇಕು, ಅಂಥದ್ದು ಇನ್ನೇನಿಲ್ಲ ಅನ್ಕೋತೀನಿ. ನೆಕ್ಸ್ಟ್ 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 ನಾನು ಈ ರೀತಿ ನನ್ನ ಮಗ ಎದ್ದ. ನೆಕ್ಸ್ಟು ಸ್ಟಿಕ್ಕರಲ್ಲಿ ಹೋಗ್ಬಿಟ್ಟು ಇಮೋಜಿ ಸೆಲೆಕ್ಟ್ ಮಾಡಿ, ಯಾವ್ದು ನಿಮ್ಗೆ ಯಾವ್ದು ಇಷ್ಟ ಆಗುತ್ತೆ ಅದು. ಈ ರೀತಿ ಆಪ್ಷನ್ ಇರುತ್ತೆ. ಇದು ನಿಮ್ಗೆ ಜಸ್ಟ್ ತೋರ್ಸೋಕ್ಕೆ ನಾನು ತೋರಿಸ್ತಾ ಇದ್ದೀನಿ. ಇಲ್ಲೇನಾದರೂ ಬರಿಬೋದು. ಕಲರ್ ಚೇಂಜ್ ಮಾಡ್ಕೊಳ್ಳಿ. ಆದಷ್ಟು ಕಲರ್ ಚೇಂಜ್ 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 ಇದ್ದರೆ ಚೆನ್ನಾಗಿ ಕಾಣಿಸುತ್ತೆ. ಒಟ್ಟಾರೆ ಹೈಲೈಟಾಗಿ ಕಾಣಿಸ್ಬೇಕು, ಆ ರೀತಿ ಮಾಡಿ. ಓಕೆನಾ? ಮತ್ತು ಇದರಿಂದ ಸೈಜ್ನ ಚೇಂಜ್ ಮಾಡ್ತೀನಿ ನಾನು ಸ್ವಲ್ಪ. ಓ ಸೈಜ್ ಈ ರೀತಿ ನೋಡಿ, ಇಷ್ಟು ಸಾಕು ಅನ್ಕೋತೀನಿ. ನನಗೂ ನಿಮಗೆ ಗೊತ್ತಾಗಿಲ್ಲ ಅಂದರೆ ಇನ್ನೊಂದು ಮೆಸೇಜ್, ನಾನು ಈಸಿಯಾಗಿ ಯಾವ ರೀತಿ ಮಾಡ್ತೀನಿ thumbnail ನ ಅಂತ ತೋರಿಸಿದ್ದೀನಿ ನಿಮಗೆ. ಇದು ಬ್ಯಾಕ್ಗ್ರೌಂಡೆಲ್ಲ ಚೇಂಜ್ ಮಾಡೋದು ಗೊತ್ತಲ್ಲ ಮಾಮೂಲಿ. ಇದಕ್ಕೆ ಹೋಗ್ಬಿಟ್ಟು ಕಲರ್ ಚೇಂಜ್ ನೋಡಿ, ಯಾವ ಕಲರ್ ಬೇಕು. ಒಟ್ಟಾರೆ ಹೆಂಗಿರಬೇಕು ಕಲರ್ ಅಂದರೆ ನಾವು ಬರ್ತಿರೋದು ತುಂಬ ಡಾರ್ಕಾಗಿ ಕಾಣಬೇಕು. ಆ ರೀತಿ ಕಲರ್ ಸೆಲೆಕ್ಷನ್ ಮಾಡಿದ್ರೆ ತುಂಬ ಹೈಲೈಟಾಗಿ ಕಾಣಿಸುತ್ತೆ ಹಿಂಗೆ. ಓಕೆನಾ? ನನ್ನ ನಾನು ಯಾವ ರೀತಿ thumbnail ಮಾಡ್ತೀನಿ ಅಂತ ನಾನು ತೋರಿಸಿದ್ದೀನಿ. ಎಷ್ಟು ತಪ್ಪು ಎಷ್ಟು ಸರಿನೋ ಗೊತ್ತಿಲ್ಲ. ನಿಮಗೆ ಇದರಿಂದ ಹೆಲ್ಪ್ ಆದರೆ ಒಂದು ಕಮೆಂಟ್ ಹಾಕಿ. ಇನ್ನೂ ಏನಾದರೂ ತಿಳ್ಕೊಬೇಕು ಅಂದರೆ, ಗೊತ್ತಾಗಬೇಕು, ನಾನು ಹೇಳಬೇಕು ಅನ್ನೋಂಗಿದ್ರೂ ನನಗೆ ಕೇಳಿ, ನಾನು ವೀಡಿಯೋ ಅಪ್ಲೋಡ್ ಮಾಡ್ತೀನಿ. ಬಟ್ ನೋಡಿ ಎಷ್ಟು ಡಾರ್ಕಾಗಿ ಕಾಣುತ್ತೆ ನೋಡಿ. ಒಟ್ಟಾರೆ ನಾವು ತುಂಬ ಡಾರ್ಕ್ ಕಾಣೋ ಥರ ಇದನ್ನು ಕ್ರಿಯೇಟ್ ಮಾಡಬೇಕು. ವಿಡಿಯೋಯಿಂದ ನಿಮಗೆ ಹೆಲ್ಪ್ ಆಗಿದೆ ಅನ್ಕೋತೀನಿ. ಇಷ್ಟ ಆದರೆ ಒಂದು ಲೈಕ್ ಮಾಡಿ. ನಾನು ತುಂಬ ಈಸಿಯಾಗಿ ಶಾರ್ಟ್ಕಟ್ಟಾಗಿ ಹೇಳಿದ್ದೀನಿ, ಇನ್ನೂ ಎಷ್ಟೋ ಆಪ್ಷನ್ಗಳು ಹೇಳಿಲ್ಲ, ಗೊತ್ತಿರುತ್ತೇನೋ ಅಂದ್ಕೊಂಡು. ಆ ಥರ ಏನಾದರೂ ಗೊತ್ತಾಗಿಲ್ಲ ಅಂದರೆ ನನ್ನ ಕೇಳಿ, ನಾನು ಮತ್ತೆ ವಿಡಿಯೋ ಮಾಡಿ ಹಾಕ್ತೀನಿ. ಇಷ್ಟು ಸಾಕು ಅಂದ್ಕೋತೀನಿ. ಇಷ್ಟು ಗೊತ್ತಿದ್ದರೆ ನಾವು ತುಂಬ ಅಟ್ರ್ಯಾಕ್ಟಾಗಿ thumbnail ನ ಮಾಡ್ಬೋದು. ನೋಡಿ, ಇಲ್ಲೆಲ್ಲ ಎಕ್ಸ್ಟ್ರಾ ಸೆಲೆಕ್ಟ್ ಆಗಿದೆ, ಅದನ್ನು ಡಿಲೀಟ್ ಮಾಡಿಬಿಡಿ. ಇಷ್ಟು ಗೊತ್ತಿದ್ದರೆ ತುಂಬ ಅಟ್ರ್ಯಾಕ್ಟ್ ಆಗೋ ಥರ, ಬೇಗ ಅಟ್ರ್ಯಾಕ್ಟ್ ಆಗೋ ಥರ ನಾವು thumbnail ನ ಮಾಡ್ಬೋದು. ಈ ವಿಡಿಯೋ ನಿಮಗೆ ಇಷ್ಟ ಆದರೆ ಒಂದು ಲೈಕ್ ಕೊಡಿ. ಹಾಗೆ ಯಾರು ಹಾಗೆ ವೀಡಿಯೋಸ್ ನೋಡ್ತಿದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ವೀಡಿಯೋಸ್ ನೋಡಿ. ಓಕೆ, ಮತ್ತೆ ಇನ್ನೊಂದು ವಿಡಿಯೋದೊಂದಿಗೆ ಮತ್ತೆ ಸಿಗೋಣ. Okay, thank you, bye. ನಾನು ತುಂಬ ಶಾರ್ಟ್ಕಟ್ಟಾಗಿ ತುಂಬ ಬೇಗ ಹೇಳಿದ್ದೀನಿ, ಯಾಕಂದರೆ ನನ್ನ ಮಗ ಮಲಗಿದ್ದಾನೆ, ಅಳೋಕ್ಕೆ ಸ್ಟಾರ್ಟ್ ಮಾಡ್ತಾನೆ ಎದ್ದರೆ. ಅವನು ಎದ್ದೇ ನಿದ್ದೆಯಿಂದ ಆಚೆ ಎದ್ದೇಳೋ ಅಷ್ಟರಲ್ಲಿ ಮುಗಿಸ್ಬೇಕು ವೀಡಿಯೋ ಅಂದ್ಕೊಂಡು ಬೇಗ ಮಾಡಿದ್ದೆ. ಪಾಪ ಅವ್ರು ಕೇಳಿ ಕೇಳಿ ಮೂರು ನಾಲ್ಕು ದಿನ ಆಯಿತು, ನಾನು ವೀಡಿಯೋ ಮಾಡೋಕ್ಕೆ ಆಗಿರಲಿಲ್ಲ ಟೈಮು. ಅವನ್ನ ನಾನು ವೀಡಿಯೋಸ್ ಮಾಡಬೇಕು ಅಂದರೆ ಅವನು ನೋಡ್ಕೊಳಕ್ಕೆ ಒಬ್ಬರು ಬೇಕು, ನೋಡ್ಕೊಳಕ್ಕೆ ಯಾರೂ ಇಲ್ಲ. ಅದಕ್ಕೋಸ್ಕರ ಅವ್ನು ಮಲಗ್ದಾಗ ವೀಡಿಯೋ ಮಾಡಬೇಕು. ಅದಕ್ಕೋಸ್ಕರ ಅವನು ಮಲಗೋದೇ ಕಮ್ಮಿ, ಅವ್ನು ಮಲಗೋದು ಬೇಗ ಎದ್ದೇಳ್ತಾನೆ. ಅದಕ್ಕೋಸ್ಕರ ಬೇಗ ಆಗೋ ಥರ ಒಂದು thumbnail ನ ಮಾಡಿದ್ದೀನಿ. ನಿಮ್ಗೆ ಇಷ್ಟ ಆದರೆ ಒಂದು ಲೈಕ್ ಕೊಡಿ. ಇದರಿಂದ ನಿಮಗೆ ನೀವೇನಾದರೂ ತಿಳ್ಕೊಂಡಿದ್ದೀರಾ ಅನ್ನೋ ಹಂಗಿದ್ರೆ ಒಂದು ಕಮೆಂಟ್ ಹಾಕಿ. Thank you.